ಹರೇ ಕೃಷ್ಣ. ಪಿತೃಪಕ್ಷ ಎಂದರೇನು? ಏಕೆ ಮಾಡಬೇಕು? ಪಿತೃಗಳ ಋಣದಿಂದ ಮುಕ್ತಿ ನೀಡುವ ವಿಧಾನ ಹೇಗೆ? ಮನುಷ್ಯರ ಬದುಕಿಗೆ ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸುವ, ಅವರ ಋಣವನ್ನು ತೀರಿಸುವುದು. ಇದು ಒಂದಾದರೆ ಮಕ್ಕಳಿಲ್ಲದೆ ಮುಂದಿನ ಗತಿಯು ಕಷ್ಟವಾಗಲೂಬಹುದು. ಅಂತಹವರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಅವರಿಗೆ ಸದ್ಗತಿಯನ್ನು ಕೊಡುವ, ಅವರ ಕಷ್ಟವನ್ನು ನಿವಾರಿಸುವ, ಅವರಿಗೆ ಉಪಕರಿಸುವ ಮಾರ್ಗವೇ ಆಗಿದೆ. ವರ್ಷದಲ್ಲಿ ದೇವತೆಗಳ ಆರಾಧನೆ ಹೆಚ್ಚಿರುತ್ತದೆ. ಇದರ ನಡುವೆ ಪಿತೃಗಳ ಆರಾಧನೆಯೂ ಇರಲಿದೆ. ಇದನ್ನು ಪ್ರಾಚೀನರು ನಿಯಮವನ್ನು ಹಾಕಿಕೊಟ್ಟಿದ್ದಾರೆ. ಮೂರು ಋಣಗಳು. ಮನುಷ್ಯನು ಜನಿಸಿದ ಕೂಡಲೇ ಮೂರು ಋಣಗಳು ಮನುಷ್ಯನಲ್ಲಿ ಸೇರಿಕೊಳ್ಳುತ್ತವೆ. ದೇವಋಣ, ಋಷಿಋಣ, ಪಿತೃಋಣ ಮನುಷ್ಯನು ತೀರಿಸಲೇಬೇಕು. ದೇವಋಣವನ್ನು ದೇವತೆಗಳ ಪೂಜೆ, ಯಜ್ಞ, ವ್ರತಗಳ ಮೂಲಕ ತೀರಿಸಲು ಸಾಧ್ಯ. ಋಷಿ ಋಣವನ್ನು ಜ್ಞಾನ ಸಂಪಾದನೆ, ವಿದ್ಯಾಭ್ಯಾಸದ ಮೂಲಕ ತೀರಿಸಲು ಸಾಧ್ಯ. ಪಿತೃಋಣವನ್ನು ಸಂತಾನವನ್ನು ಪಡೆಯುವುದು, ದಾನ ಮಾಡುವುದರಿಂದ ತೀರಿಸಬಹುದು. ಇದರಿಂದ ಮುಂದುವರಿಕೆ ಶ್ರಾದ್ದ ಮಾಡುವುದು, ತರ್ಪಣಗಳನ್ನು ನೀಡುವುದು. ವರ್ಷದಲ್ಲಿ ಒಂದು ದಿನ ಪಿತೃಗಳಿಗೆ ಮಾಡುವ ಶ್ರಾದ್ದ ಒಂದಾದರೆ, ಇಡೀ ವರ್ಷದಲ್ಲಿ ಒಮ್ಮೆ ಎಲ್ಲ ಪಿತೃಗಳ ತೃಪ್ತಿಗೋಸ್ಕರ ಮಾಡುವ ದಿನಗಳಿವೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ದಿನದಿಂದ ಅಮಾವಾಸ್ಯೆಯವರೆಗೆ ಕಾಲವನ್ನು ಪಿತೃಪಕ್ಷ ಎಂಬುದಾಗಿ ಕರೆದು ಕೊನೆಯ ದಿನವನ್ನು ಸರ್ವಪಿತೃ ಅಮಾವಾಸ್ಯ ಎನ್ನುತ್ತಾರೆ. ಈ ಪಕ್ಷದಲ್ಲಿ ಯಾರಿಗೆಲ್ಲ ತರ್ಪಣವನ್ನು ಕೊಡಬೇಕು, ಶ್ರಾದ್ದ ಮಾಡಬೇಕು ಎನ್ನುವುದನ್ನು ಪುರಾಣಗಳು ತಿಳಿಸುತ್ತವೆ. ಯಾರಿಗೆಲ್ಲ ಶ್ರಾದ್ದ ತರ್ಪಣಗಳನ್ನು ಮಾಡಬಹುದು? ಉಪಾಧ್ಯಾಯ, ಗುರು, ಹೆಣ್ಣು ಕೊಟ್ಟ ಮಾವ, ದೊಡ್ಡಪ್ಪ, ಚಿಕ್ಕಪ್ಪ, ಆಚಾರ್ಯ, ಸೋದರ ಮಾವ, ಮಾವನ ಅಣ್ಣ, ತಮ್ಮ, ಅವರ ಮಕ್ಕಳು, ಶಿಷ್ಯ, ಯಜ್ಞಕರ್ಮಗಳನ್ನು ಮಾಡಿಸುವವನು, ಪೋಷಣೆ ಮಾಡಿದವರು, ತಂಗಿ, ಕೆಲಸ ಸಂಪತ್ತು ನೀಡಿ ಆಸರೆ ಕೊಟ್ಟವರು, ಮಗಳು, ಅಳಿಯ, ತಾಯಿ, ತಂಗಿಯ ಮಕ್ಕಳು, ತಂದೆ, ತಂದೆಯ ಪತ್ನಿ, ತಂದೆಯ ತಾಯಿ ಅಥವಾ ತಂದೆಯ ತಂಗಿ ಇವರೆಲ್ಲರಿಗೂ ತರ್ಪಣಗಳನ್ನು ಕೊಡಬಹುದು. ಯಾವ ಕಾಲದಲ್ಲಿ ಮಾಡಬೇಕು? ಪ್ರಾತಃ ಕಾಲದಲ್ಲಿ ದೇವತಾರಾಧನೆ, ಪಿತೃಗಳ ಕಾರ್ಯವನ್ನು ಮಾಡಲು ಉಪಯುಕ್ತವಾದ ಕಾಲವೆಂದರೆ ಮಧ್ಯಾಹ್ನ ಅಪರಾಹ್ನದ ನಂತರ ಪಿಂಡ ಪ್ರದಾನ ಮಾಡುವುದು ಪಿತೃಗಳ ಪ್ರೀತಿಗೆ ಕಾರಣವಾಗಲಿದೆ. ಯಾರು ಈ ಕರ್ಮಕ್ಕೆ ಅರ್ಹರು? ಶ್ರಾದ್ದ ಕರ್ಮಕ್ಕೆ ಮುಖ್ಯವಾಗಿ ತಂದೆ ಅಥವಾ ತಾಯಿ ಇಲ್ಲದವರು ಮಾತ್ರ ಮಾಡಬೇಕಾಗುವುದು. ಹಾಗೆಯೇ ಬದುಕಿರುವ ಯಾವ ವ್ಯಕ್ತಿಗೂ ಶ್ರಾದ್ದ ಹಾಗೂ ತರ್ಪಣ ಕೊಡುವಂತಿಲ್ಲ. ಮೃತರಾದವರಿಗೆ ಮಾತ್ರ ಈ ಮಹಾಲಯ ಶ್ರಾದ್ದ ಕರ್ಮವನ್ನು ಮಾಡಬಹುದು.
ಬದುಕಿದ್ದಾಗ ಯಾಕೆ ಶ್ರಾದ್ದವಿಲ್ಲ? ಇದು ಕೃತಜ್ಞತೆಯ ಮುಂದಿನದು. ಬದುಕಿರುವಾಗ ಮಾಡಿದ ಉಪಕಾರಕ್ಕೆ ಪ್ರತ್ಯುತ್ತರಗಳು ಪ್ರತ್ಯುಪಕಾರಗಳು ಇರುತ್ತದೆ. ಅದು ಲೌಕಿಕವಾಗಿ ತೋರಿಸುವ ಗೌರವ. ಮೃತರಾದ ನಂತರವೂ ಅವರ ಜೀವಕ್ಕೆ ಸದ್ಗತಿ ಮತ್ತು ಉತ್ತಮ ಸ್ಥಾನವನ್ನು ಬಯಸಬೇಕು. ಆದರೆ ಅದನ್ನು ಅಲೌಕಿಕ ಕ್ರಿಯೆಗಳ ಮೂಲಕ ಸಾಧ್ಯ. ಪಿಂಡವನ್ನು ಕೊಡುವುದು ಹಸುವಿನಿಂದ ತೃಪ್ತಿ ಸಿಕ್ಕರೆ ತರ್ಪಣವು ಪ್ರಾಣ ಬಿಟ್ಟವರ ದಾಹವನ್ನು ತಣಿಸುತ್ತದೆ. ತರ್ಪಣವನ್ನು ಬಿಡುವ ಕ್ರಮ: ಗೋತ್ರ, ಹೆಸರು ಹಾಗೂ ಸಂಬಂಧಗಳನ್ನು ಹೇಳಿ ತರ್ಪಣವನ್ನು ಬಿಡಬೇಕು. ಹೀಗೆ ಬಿಡುವಾಗ ಮೂರು ಬಾರಿ ಹೇಳಬೇಕು. ಒಂದು ಬಾರಿ ದೇವರಿಗೆ, ಎರಡು ಬಾರಿ ಋಷಿಗಳಿಗೆ, ಮೂರು ಬಾರಿ ಪಿತೃಗಳಿಗೆ. ಶ್ರಾದ್ದದಲ್ಲಿ ಶ್ರದ್ಧೆ ಮುಖ್ಯ. ಯಾರು ಶ್ರಾದ್ದವನ್ನು ಮಾಡುವರೋ ಅವರಿಗೆ ಮುಖ್ಯ ಶ್ರದ್ಧೆ. ಕಾಯೇನ ವಾಚ ಮನಸ ಒಂದೇ ಕರ್ಮವನ್ನು ಮಾಡುವುದು ಶ್ರದ್ಧೆ. ಇದಕ್ಕಿಂತ ಮುಖ್ಯವಾಗಿ ಮೃತ ಜೀವರುಗಳು ಸದ್ಗತಿ ಪಡೆಯಲಿ ಎಂಬ ದೃಢವಿಶ್ವಾಸವಿರುವುದು. ಒಟ್ಟಿನಲ್ಲಿ ಮನುಷ್ಯರ ಬದುಕಿಗೆ ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸುವ, ಅವರ ಋಣವನ್ನು ತೀರಿಸುವುದು ಇದು ಒಂದಾದರೆ ಮಕ್ಕಳಿಲ್ಲದೆ ಮುಂದಿನ ಗತಿಯ ಕಷ್ಟವಾಗಲೂಬಹುದು. ಅಂತಹವರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಅವರಿಗೆ ಸದ್ಗತಿಯನ್ನು ಕೊಡುವುದು ಅವರ ಕಷ್ಟವನ್ನು ನಿವಾರಿಸುವ, ಅವರಿಗೆ ಉಪಕರಿಸುವ ಮಾರ್ಗವೇ ಆಗಿದೆ. ಹಿರಿಯರು ಇದನ್ನೆಲ್ಲ ಮನಗಂಡು ವರ್ಷದಲ್ಲಿ ಅದಕ್ಕಾಗಿ ಒಂದು ಪಕ್ಷವನ್ನು ಇಟ್ಟಿದ್ದಾರೆ. ಹರೇ ಕೃಷ್ಣ.